ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ ಕೊಲೆಗೆ ಯತ್ನ, ಆರೋಪಿಗಳ ಪತ್ತೆಗೆ ಅಲರ್ಟ್ ಆಗಿರುವ ಪೊಲೀಸ್ ಇಲಾಖೆ. ಪ್ರಕರಣ ದಾಖಲಿಸಿಕೊಂಡಿರುವ ನಗರ ಠಾಣೆಯ ಪೊಲೀಸರು. ಚಿಂತಾಮಣಿ ಶುಕ್ರವಾರದ ರಾತ್ರಿ ಗಜಾನನ ವೃತ್ತದ ಬಳಿ ಜೆಡಿಎಸ್ ಪಕ್ಷದ ನಗರಸಭಾ ಸದಸ್ಯರಾದ ಮುರಳೀರವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದ್ದು, ಈ ಘಟನೆ ಕುರಿತು ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾ ಅಧಿಕಾರಿಗಳಾದ ನಾಗೇಶ್ ಡಿಎಲ್ ರವರು ಮಾಧ್ಯಮದವರೊಂದಿಗೆ ಹೇಳಿಕೆ ನೀಡಿದ್ದಾರೆ.
ಸರಿ.
ಸರ್, ಈ ಹಿಂದೆನೂ ಅಗ್ರ
ಇಲ್ಲ, ಅದು ಈ ಹಿಂದೆ ಆಗಿರೋದು, ಇತ್ತೀಚೆಗೆ ಯಾವುದು ಆಗಿಲ್ಲ. ಬಹಳ ಹಿಂದಿನ ದಿನಗಳು ಆಗಿರುವಂಥ ವಿಚಾರ ಇರ್ಬೋದು ಇದು. ಸೊ ಅದ್ರ ಬಗ್ಗೆ ಕೂಡ ಮಾಹಿತಿ ಪಡೆ ಪಡಿತಾ ಇದ್ದೀವಿ. ಸೊ ಆದಷ್ಟು ಬೇಗ ಈ ಆರೋಪಿತರನ್ನ ನಾವು ಪತ್ತೆ ಮಾಡ್ತೀವಿ.
ಸರ್, ಈಗ ಆರೋಪಿ
ಅನ್ನೋನ್ ಪರ್ಸನ್ಸ್ ಬಂದು ಆತ ಆ ಸರ್ಕಲ್ ಬಳಿ ಇದ್ದಾಗ ಬಂದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ ಅಂತ ನಮಗೆ ತಿಳಿದು ಬಂದಿದೆ. ಅದರಂತೆ ನಾವು ಈಗ ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಆರೋಪಿತರನ್ನ ನಾವು ಪತ್ತೆ ಮಾಡ್ತೀವಿ.
ಸರ್, ಈ ದೂರು ಯಾರು ಕೊಟ್ಟಿದ್ರು?
ಯಾವುವು ನಮ್ಗೆ ಇನ್ನೂ ಸಿಕ್ಕಿಲ್ಲ.
ಹಾಂ ಸರ್.
ಸೊ ಯಾವುದೋ ಒಂದು ಮಚ್ಚು ಲಾಂಗ್ ಟೈಪಲ್ಲಿ ಆಗಿರಬಹುದು. ಸೊ ಇಂಜುರೀಸ್ ನೋಡಿದ್ರೆ ಆ ಥರ ನಮ್ಗೆ ತಿಳಿದು ಬರ್ತದೆ. ಸೊ ಆದಷ್ಟು ಬೇಗ ಇದನ್ನು ಪತ್ತೆ ಮಾಡ್ತೀವಿ.
ಸರ್, ಘಟನಾ
ಅದ್ರ ಬಗ್ಗೆ ಮಾಹಿತಿ ನಾವು ಕಲೆ ಹಾಕ್ತಾ ಇದ್ದೀವಿ. ಸೊ ಈ ಸಮಯದಲ್ಲಿ ನಾವು ಆರೋಪಿತರ ಬಗ್ಗೆ ಹೇಳಲಿಕ್ಕಾಗೋದಿಲ್ಲ. ಆರೋಪಿತರನ್ನ ನಾವು ವಿಚಾರ ಮಾಡಿದ್ರೆ, ಎಕ್ಸಾಕ್ಟ್ ಆಗಿ ವಿಚಾರಣೆ ಮಾಡಿದ್ರೆ ಮೋಟಿವ್ ಏನು ಅನ್ನೋದು ನಮಗೆ ತಿಳಿದು ಬರ್ತದೆ. ಸೊ ಈಗ ಸದ್ಯಕ್ಕೆ ನಮಗೆ ಸ್ವಲ್ಪ ಕ್ಲೂಸ್ ಇದೆ ಯಾರು ಮಾಡಿರಬಹುದು ಅಂತ. ಸೊ ಆ ಕ್ಲೂಸ್ ಮೇಲೆ ಆರೋಪಿತರನ್ನ ನಾವು ಪತ್ತೆ ಮಾಡಲಿಕ್ಕೆ, ಅವ್ರನ್ನ ದಸ್ತಗಿರಿ ಮಾಡಲಿಕ್ಕೆ ಎಫರ್ಟ್ಸ್ ಮಾಡ್ತಾ ಇದೀವಿ. ಆದಷ್ಟು ಬೇಗ ಅವ್ರನ್ನ ನಾವು ಪತ್ತೆ ಮಾಡಿ ದಸ್ತಗಿರಿ ಮಾಡಿ ಕಾನೂನು ಪ್ರಕ್ರಿಯೆ ಪ ಮಾಡ್ತೀವಿ.
ಸರ್, ಅಗ್ರಹಾರ.
ಯಾವುದು ಪ್ರಕರಣ ದಾಖಲಾಗಿಲ್ಲ, ಯಾವುದು ದೂರು ಬಂದಿಲ್ಲ.
ಹಾಂ ಸರ್.
ಸೊ ಕಳೆದ ಒಂದು ವರ್ಷದಿಂದ ನಾನು ಇಲ್ಲಿದ್ದೀನಿ, ಯಾವುದೂ ಒಂದು ದೂರು ಆ ಥರದ್ದು ಯಾವುದು ನಮ್ಮಲ್ಲಿ ಆಗಿಲ್ಲ. ಹಳೆ ವಿಚಾರಗಳಿರ್ಬೋದು, ಅದನ್ನು ನಾವು ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆನೂ ನಾವು ಪರಿ ಪರಿಶೀಲನೆ ಮಾಡ್ತೀವಿ ಮಾಡ್ತಾ ಇದ್ದೀವಿ.
ಸರ್
ಸಾಕಷ್ಟು ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ಸೊ ಈಗ ಸದ್ಯಕ್ಕೆ ಇನ್ನೂ ಕ್ಲಿಯರ್ ಕಟ್ ಎವಿಡೆನ್ಸ್ ಇನ್ನೂ ಸಿಕ್ಕಿಲ್ಲ. ಆದಷ್ಟು ಬೇಗ ನಮಗೊಂದು ಸ್ವಲ್ಪ ಕ್ಲೂಸ್ ಇದೆ. ಸೊ ಅದ್ರ ಮೇಲೆ ನಾವು ವರ್ಕ್ ಮಾಡಿ ಪತ್ತೆ ಮಾಡ್ತೀವಿ.
ಸರ್
ಅನಲೈಸ್ ಮಾಡಬೇಕು C C T V.
ಹಾಂ sir.
So ಕತ್ಲಾಗಿರೋದ್ರಿಂದ ಅಷ್ಟು ಕ್ಲಿಯರ್ ಫುಟೇಜ್ ಇಲ್ಲ ಅಲ್ಲಿ. ಸೊ ನಾವು ನಮ್ಗೆ ಬೇರೆ ವಿಧಾನಗಳಿದೆ ಯಾರು ಮಾಡಿರಬಹುದು ಅಂತ ತಿಳ್ಕೊಳ್ಳಿಕ್ಕೆ, ಅದರಂತೆ ನಾವು ಪತ್ತೆ ಮಾಡ್ತಿದ್ವಿ ಯಾರು ಮಾಡಿರೋ
ಸರ್, ಇದು ಮಂಕಿ ಕ್ಯಾಪ್ ಹಾಕ್ಕೊಂಡು ಬಂದಿದ್ರು ಅಂತ ಏನು ಕೇಳ್ಪಟ್ಟೆ ನಿಜನಾ ಸರ್?
ಅದು ನನಗಿನ್ನೂ ಗೊತ್ತಿಲ್ಲ. ಸೊ ಅದು ನಾವು ತನಿಖೆ ಮಾಡ್ತಾ ಇದ್ದೀವಿ. ಅವ್ರ ಮಂಕಿ ಕ್ಯಾಪ್ ಹಾಕ್ಕೊಳ್ಳಿ, ಯಾವುದೇ ಹಾಕ್ಕೊಳ್ಳಿ, ಸೊ ಆರೋಪಿತರ ಮೇಲೆ ನಮ್ಗೆ ಕ್ಲೂಸ್ ಇದೆ ಅಂತ ನಾನೀಗ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಅವ್ರನ್ನ ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ.
ಸರ್, ಈ ಘಟನೆ.
ಅಲ್ಲ, ಸಿ ನೀವು ಹೇಳ್ತಾ ಇದ್ದೀರಿ, ನಾವು ಅದು ಡೆಫಿನೆಟ್ಲಿ ಎಲ್ಲ ಅಂಶಗಳನ್ನು ನಾವು ತನಿಖೆಯಲ್ಲಿ ಪರಿಗಣನೆಗೆ ತಗೊಂತೀವಿ. ಯಾರು ಇನ್ವಾಲ್ವ್ ಆಗಿದ್ರೆ ಅವ್ರ ಮೇಲೆ ನಮಗೆ ಅದನ್ನ ನಾವು ಸ- ತನಿಖೆಯಲ್ಲಿ ನಾವು ಕ್ಲಿಯರ್ ಕಟ್ ಯಾರು ಅಂತ ಗೊತ್ತಾಗತ್ತೆ. ಸೊ ಯಾರು ಇನ್ವಾಲ್ವ್ ಆಗಿದ್ರೆ ಅವ್ರ ಮೇಲೆ ನಾವು ಆಕ್ಷನ್ ತಗೊಂತೀವಿ.
ಓಕೆ
ನಾವು ಈಗ ಸಾಕ್ಷಿಗಳ ಮೇಲೆ, ಸೊ ಆ ಯಾರು ಅಫೆನ್ಸ್ ಮಾಡಿದ್ದಾರೆ ಅವ್ರನ್ನ ವಿಚಾರ ಮಾಡಿ, ವಿಚಾರಣೆ ಮಾಡಿ, ಅವ್ರನ್ನ ವಿಚಾರಣೆಗೆ ಒಳಪಡಿಸಿದಾಗ ಸಾಕ್ಷಿಗಳು ಏನು ಲಭ್ಯ ಆಗ್ತದೆ, ಅದರ ಅನ್ವಯ ನಾವು ಪ್ರಕ್ರಿಯೆಯನ್ನ ಮಾಡ್ತೀವಿ.
ಸರಿ ಸಿ.